ಕೊಡಗು ಅಂದ್ರೆ ಹಾಕಿ, ಹಾಕಿ ಅಂದ್ರೆ ಕೊಡಗು ಅನ್ನೋ ಮಾತೊಂದಿದೆ. ಅದೇ ಕೊಡಗಿನಲ್ಲಿ ಇದೀಗ ಕೊಡವ ಕುಟುಂಬಗಳ ಹಾಕಿ ಉತ್ಸವಕ್ಕೆ ಭರದ ಸಿದ್ಧತೆ ನಡೆದಿದೆ. ಹಾಕಿ ಹಬ್ಬದಲ್ಲಿ ಪಾಲ್ಗೊಳ್ಳಲು ಕೊಡವ ಕುಟುಂಬಗಳು ಕಾತರತೆಯಿಂದ ಕಾಯ್ತಾ ಇವೆ. ಬೇರೆ ಹಾಕಿ ಪಂದ್ಯಾವಳಿಗಳಿಗೆ ಹೋಲಿಸಿದ್ರೆ ಕೊಡಗಿನಲ್ಲಿ ನಡೆಯುವ ಈ ಒಂದು ಹಾಕಿ ಪಂದ್ಯಾವಳಿ ಬೇರೆಲ್ಲದರಿಗಿಂತ ಭಿನ್ನವಾಗಿದೆ. ಕೊಡಗಿನಲ್ಲಿ ನಡೆಯುವ ಹಾಕಿ ಪಂದ್ಯಾವಳಿ ಹೇಗಿರುತ್ತೆ, ಅದರ ವಿಶೇಷತೆ ಏನು, ಬನ್ನಿ ನೋಡ್ಕೊಂಡು ಬರೋಣ. ಕೊಡವ ಕೌಟುಂಬಿಕ ಹಾಕಿ ಪಂದ್ಯಾವಳಿಗೆ ದಿನಗಣನೆ. ಹಾಕಿ ಉತ್ಸವದ ಹೊಣೆ ಹೊತ್ತ ಮುದ್ದಂಡ ಕುಟುಂಬ. 370 ಕುಟುಂಬಗಳ ನಡುವೆ ನಡೆಯಲಿರುವ ಹಾಕಿ ಪಂದ್ಯಾಟ. ಕೊಡಗು ಅಂದ್ರೆ ಅದು ಕ್ರೀಡಾ ಕಲಿಗಳ ತವರೂರು. ಕೊಡಗಿನ ಅದೆಷ್ಟೋ ಕ್ರೀಡಾಪಟುಗಳು ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಿನುಗುತ್ತಿದ್ದಾರೆ. ಅಂದ್ರೆ ಇದಕ್ಕೆ ಅಡಿಪಾಯ ಹಾಕೋದೇ ಕೊಡಗಿನಲ್ಲಿ ನಡೆಯುವ ಕೌಟುಂಬಿಕ ಕ್ರೀಡೆಗಳು. ಅದರಲ್ಲೂ ಕೊಡವ ಕುಟುಂಬಗಳ ನಡುವೆ ನಡೆಯುವ ಈ ಹಾಕಿ ಪಂದ್ಯಾಟವಂತೂ ಬಹಳ ರೋಚಕತೆಯಿಂದ ಕೂಡಿರುತ್ತೆ. ಈ ಬಾರಿ ಹಾಕಿ ಉತ್ಸವಕ್ಕೆ ಬೆಳ್ಳಿ ಹಬ್ಬದ ಸಂಭ್ರಮ. ಈ ಬಾರಿ ನಡೆಯುವ ಹಾಕಿ ಪಂದ್ಯಾವಳಿಯ ಜವಾಬ್ದಾರಿ ಮಡಿಕೇರಿಯ ಮುದ್ದಂಡ ಕುಟುಂಬದವರಿಗೆ ಸಿಕ್ಕಿದ್ದು, ಮುದ್ದಂಡ ಕುಟುಂಬದ ಸದಸ್ಯರು ಕ್ರೀಡಾ ಆಯೋಜನೆಯ ತಯಾರಿಯಲ್ಲಿ ತೊಡಗಿದ್ದಾರೆ. ಈ ಬಾರಿಯ ಹಾಕಿ ಪಂದ್ಯಾವಳಿ ಮಂಜಿನ ನಗರಿ ಮಡಿಕೇರಿಯಲ್ಲಿ ನಡೀತಾ ಇದ್ದು, ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಕಾಲೇಜಿನಲ್ಲಿ 2 ಮೈದಾನ ಹಾಗೂ ಪೊಲೀಸ್ ಮೈದಾನದಲ್ಲಿ ನಡೆಯಲಿದೆ. ಇದೇ ಮಾರ್ಚ್ 28ಕ್ಕೆ ಪಂದ್ಯಾವಳಿ ಆರಂಭವಾಗಲಿದ್ದು, ಮೈದಾನದಲ್ಲಿ ಸಕಲ ತಯಾರಿ ನಡೀತಾ ಇದೆ. ಗ್ರೌಂಡ್ ತಯಾರಿ, ಗ್ಯಾಲರಿ ನಿರ್ಮಾಣ, ಪಾರ್ಕಿಂಗ್ ವ್ಯವಸ್ಥೆ ಎಲ್ಲವೂ ಕೂಡ ಸಂಭ್ರಮದಲ್ಲಿರೋ ಹಾಕಿ ಹಬ್ಬದ ಮತ್ತೊಂದು ವಿಶೇಷತೆ ಅಂದ್ರೆ ಅದು ಕ್ರೀಡಾ ಜ್ಯೋತಿ. ಇದುವರೆಗೆ ಹಾಕಿ ಉತ್ಸವ ಆಯೋಜಿಸಿದ್ದ ಎಲ್ಲ ಕುಟುಂಬಗಳ ಐನ್ಮನೆಗಳಿಗೆ ಮ್ಯಾರಥಾನ್ ಮೂಲಕ ಕ್ರೀಡಾ ಜ್ಯೋತಿಯಿಂದ ಕೊಂಡೊಯ್ಯಲಾಗುವುದು. ಮಾರ್ಚ್ 25ರಂದು ಬೆಳಿಗ್ಗೆ 8 ಗಂಟೆಗೆ ಕೊಡವ ಹಾಕಿ ಉತ್ಸವದ ಜನಕರಾದ ಕರಡ ಗ್ರಾಮದ ಪಾಂಡಂಡ ಕುಟುಂಬದ ಐನ್ಮನೆಯಲ್ಲಿ ಆರಂಭವಾಗಲಿರುವ ಮುದ್ದಂಡ ಹಾಕಿ ಉತ್ಸವದ ಕ್ರೀಡಾ ಜ್ಯೋತಿ ಇಲ್ಲಿಯವರೆಗೆ ಯಾವೆಲ್ಲ ಕುಟುಂಬಗಳು ಹಾಕಿ ಪಂದ್ಯಾವಳಿಯನ್ನು ನಡೆಸಿದ್ದಾರೆ ಅವರ ಮನೆಗಳಿಗೆ ತೆರಳಲಿದೆ. ಬಳಿಕ ಮಾರ್ಚ್ 28ರಂದು ಮಡಿಕೇರಿಯ ಜನರಲ್ ತಿಮ್ಮಯ್ಯ ವೃತ್ತದಿಂದ ಮುಖ್ಯ ರಸ್ತೆಯ ಮೂಲಕ field marshal KM Cariappa college ಮೈದಾನಕ್ಕೆ ಬೃಹತ್ ಮೆರವಣಿಗೆಯ ಮೂಲಕ ಕ್ರೀಡಾ ಜ್ಯೋತಿಯಿಂದ ಕೊಂಡೊಯ್ಯಲಾಗುವುದು.
ಕೊಡಗಿನಲ್ಲಿ ನಡೆಯುವ ಈ ಒಂದು ಹಾಕಿ ಪಂದ್ಯಾವಳಿ ಬೇರೆ ಭಾಗಗಳಿಗೆ ಹೋಲಿಸಿದ್ರೆ ಭಿನ್ನವಾಗಿದೆ. ಅಂದ್ರೆ ಕೊಡಗಿನ ಕೊಡವ ಕೌಟುಂಬಿಕ ಹಾಕಿಯಲ್ಲಿ ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲ. ಹಿರಿಯರು, ಕಿರಿಯರು, ಮಹಿಳೆಯರು, ಮಕ್ಕಳೆನ್ನುವ ಭೇದ ಭಾವವಿಲ್ಲದೆ ಕ್ರೀಡಾ ಸ್ಫೂರ್ತಿಯಿಂದ ಪಾಲ್ಗೊಳ್ಳುತ್ತಾರೆ. ಇದರಿಂದಲೇ ಈ ಒಂದು ಕ್ರೀಡಾಕೂಟ ಕೊಡಗಿನಲ್ಲಿ ಜನಮನ್ನಣೆ ಗಳಿಸಲು ಸಾಧ್ಯವಾಗಿರೋದು. ಬೆಂಗಳೂರು, ಮಂಗಳೂರು, ವಿದೇಶದಲ್ಲಿರೋರು ಹಾಗೆ ಸೇನೆಯಲ್ಲಿ ಸೇವೆ ಸಲ್ಲಿಸುವವರು ಕೂಡ ಈ ಒಂದು ಟೈಮ್ನಲ್ಲಿ ರಜಾ ಪಡ್ಕೊಂಡು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸೋದು ಮತ್ತೊಂದು ವಿಶೇಷವಾಗಿದೆ. ಕೊಡಗು ಒಂದು ಪುಟ್ಟ ಜಿಲ್ಲೆ ಆದರೂ ಈ ಹಾಕಿ ಪಂದ್ಯಾವಳಿ ಕೊಡಗಿನಲ್ಲಿ ಬಹಳ ಮಹತ್ವವನ್ನು ಪಡ್ಕೊಂಡಿದೆ. ಒಟ್ಟಿನಲ್ಲಿ ವಿವಿಧ ಸಂಸ್ಕೃತಿಗಳ ಆಗರವಾಗಿರುವ ಕೊಡಗಿನಲ್ಲಿ ಇದೀಗ ಹಾಕಿ ಪಂದ್ಯಾವಳಿಗೆ ಭರದ ಸಿದ್ಧತೆಗಳು ನಡೆದಿದ್ದು, ಮಾರ್ಚ್ 28ರಿಂದ ಏಪ್ರಿಲ್ 27ರವರೆಗೆ ಹಾಕಿ ಉತ್ಸವ ನಡೆಯಲಿದ್ದು, ಒಂದು ರೋಮಾಂಚನಕಾರಿ ಕ್ಷಣವನ್ನ ಕಣ್ತುಂಬಿಕೊಳ್ಳಲು ಕ್ರೀಡಾ ಪ್ರೇಮಿಗಳು ಕಾತರತೆಯಿಂದ ಕಾಯ್ತಾ ಇರುವುದಂತೂ ಸತ್ಯ. ಕ್ಯಾಮರಾ ಪರ್ಸನ್ ಚಿತನ್ ಕೌಂಡಿನ್ಯ ಜೊತೆ ಲೋಹಿತ್ ಮಾಗುಲು ಮನೆ, KODAGU CHANNEL, Madikeri.
ಸುಮಾರು 25ನೇ ವರ್ಷದ ಬೆಳ್ಳಿ ಮಹೋತ್ಸವ. ಇದೊಂದು ಸ್ವಲ್ಪ ವಿಭಿನ್ನವಾಗಿ ನಾವು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಈಗಾಗಲೇ ನೀವು ನೋಡಿದಂಗೆ ಈ ಗ್ರೌಂಡ್ಗಳೆಲ್ಲ ರೆಡಿಯಾಗಿದೆ. ಇಲ್ಲಿ FMC college ಗ್ರೌಂಡಲ್ಲಿ 2 ಗ್ರೌಂಡು ಹಾಗೂ ಪೊಲೀಸ್ ಇಲಾಖೆಯ ಗ್ರೌಂಡಲ್ಲಿ ಥರ್ಡ್ ಗ್ರೌಂಡನ್ನು ಮಾಡಿದ್ದೀವಿ. ಇದೇ ರೀತಿ ನಾವು ತಯಾರಿಗಳನ್ನು ಕೂಡ ತುಂಬ ಬಿರುಸಿನಿಂದ ಮಾಡ್ತಾ ಇದ್ದೀವಿ. ಈಗ ಕಳೆದ ವರ್ಷ 360 ತಂಡಗಳು ನೋಂದಣಿ ಆಗಿತ್ತು. ಅದೇ ಹೈಯೆಸ್ಟ್ ಅಂತೇಳಿ ಗಿನ್ನಿಸ್ ದಾಖಲೆ ಕೂಡ ಆಗಿತ್ತು. ಆದರೆ ಈ ವರ್ಷ ನಮಗೆ ಸುಮಾರು 372 ತಂಡಗಳು ಈಗಾಗಲೇ ನೋಂದಣಿ ಆಗಿದೆ. ಇನ್ನೊಂದು 10, 15, 20 ತಂಡಗಳು ಬರುವ ನಿರೀಕ್ಷೆಯಲ್ಲಿ ಕೂಡ ಇದೆ. ಹೈಯೆಸ್ಟ್ ಟೀಮ್ ಈ ವರ್ಷನೇ, ಇಷ್ಟು ವರ್ಷಕ್ಕೆ 25ನೇ ವರ್ಷ ಹೈಯೆಸ್ಟ್ ಟೀಮ್ ಬಂದಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ಬೋದು. ಇವತ್ತು ಏನು ಪಾಂಡಂಡ ಕುಟ್ಟಪ್ಪನವರು ಏನು ಈ ಹಾಕಿ ಹಬ್ಬವನ್ನು ಪ್ರಾರಂಭ ಮಾಡಿದ್ದಾರೆ, ಅದಕ್ಕೆ ನಮ್ಮ ಕುಟುಂಬಸ್ಥರು ಎಲ್ಲ ಸೇರಿ ಒಂದು ಒಳ್ಳೆಯ ತೀರ್ಮಾನಕ್ಕೆ ಬಂದಿದ್ದಾರೆ. ಏನು ಅಂತ ಹೇಳಿದರೆ, ಇವತ್ತು ನಾವು ಅವರ ಮನೆಯಿಂದನೇ ದೀಪ ತಗೊಂಡು 24 ಯಾವ ಯಾವ ಫ್ಯಾಮಿಲಿಗಳು ಹಾಕಿ ನಡೆಸಿದ್ದಾರೆ ಅವರ ಫಸ್ಟ್ ಪಾಂಡಂಡ ಕುಟ್ಟಪ್ಪನವರ ಮನೆಯಿಂದ ಪ್ರಾರಂಭ ಮಾಡಿ ಆ 24 ಫ್ಯಾಮಿಲಿಗೂ ಆ ಮನೆಗೂ ಹೋಗಿ ಅಲ್ಲಿಂದ ದೀಪ ತಗೊಂಡ್ಬಂದು ನಾವು ಟೋಲ್ ಗೇಟಿಂದ ಪ್ರೊಸೆಷನ್ ಬಂದು ಇಲ್ಲಿ ಇನಾಗ್ರೇಷನ್ ಮಾಡುವಂಥ 3 ದಿವಸದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಸ್ಟೇಜ್ ಪ್ರೋಗ್ರಾಮ್ ಸಮೇತ ಇದೆ ಫೈನಾನ್ಸಿಗೆ. ಎಲೆಕ್ಟ್ರಿಕ್ ಕ್ರ್ಯಾಕರ್ಸ್ ಕೂಡ ಸಹ ಈ ಸತಿ ಪ್ಲ್ಯಾನ್ ಮಾಡಿದ್ದೀವಿ. ಇನ್ನೂ ಒಂದಷ್ಟು ಪ್ಲ್ಯಾನಿಂಗ್ಗಳು ಆಗ್ತಾ ಇದೆ. ಸ್ವಲ್ಪ ಸ್ಪೆಷಲಾಗಿ ಈ ಸತಿ ಮಾಡುವ ಅಂತೇಳಿ 25 ವರ್ಷ ಆದ ಕಾರಣ ಸರ್ಕಾರದ ಜನಪ್ರತಿನಿಧಿಗಳು ಎಲ್ಲರೂ ಒಳ್ಳೆಯ ನಮಗೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಹಾಗೆ ಈವನ್ ಜನರು ಕೂಡ ಒಳ್ಳೆಯ ಸಹಕಾರವನ್ನು ಕೊಡ್ತಾ ಇದ್ದಾರೆ. ತುಂಬ ಜನ ಸ್ಪಾನ್ಸರ್ಸ್ ಕೂಡ ಮಾಡ್ತಾ ಇದ್ದಾರೆ. ನಾವೊಂದು ಮ್ಯಾಗ್ಝಿನ್ ಕೂಡ ಮಾಡ್ತಾ ಇದ್ದೀವಿ. ಯಾಕೆಂದರೆ 25 ವರ್ಷ ಆದ ಕಾರಣ ಒಂದು ಮ್ಯಾಗ್ಝಿನನ್ನು ಮಾಡ್ತಾ ಇದ್ದೀವಿ. 1 ಕೋಟಿ ರೂಪಾಯಿ ಅನುದಾನವನ್ನು ಕುಂಡಿಯೊಳಂಡ ಕುಟುಂಬಸ್ಥರಿಗೆ ಕೊಟ್ಟಿದ್ದಾರೆ. ಆ ಹಿಂದೆ ಅದಕ್ಕಿಂತ ಹಿಂದೆ ಅಪ್ಪಚಟೊಂಡವರಿಗೆ ಸಹ 1 ಕೋಟಿ ಅನುದಾನವನ್ನು ಕೊಟ್ಟಿದ್ದಾರೆ. ನಾವು ಈಗ 25ನೇ ವರ್ಷ ಕಾರ್ಯಕ್ರಮಗಳು ಜಾಸ್ತಿ ಇದೆ, ಖರ್ಚುಗಳು ಜಾಸ್ತಿ ಇದೆ. ಅದರಿಂದ ನಾವು ಸರ್ಕಾರಕ್ಕೆ ಈ ಹಿಂದೆ ಭಾಗಮಂಡಲಕ್ಕೆ ಏನು ಮೇಲ್ಸೇತುವೆ ಇನಾಗ್ರೇಷನ್ ಬಂದ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳನ್ನ ಪೊನ್ನಣ್ಣನ ಮತ್ತು ಮಂತರ್ಗೌಡ ಅವರ ಸಮ್ಮುಖದಲ್ಲಿ ಮೀಟ್ ಮಾಡಿ ಸುಮಾರು ಒಂದು 1.5 ಕೋಟಿ ಆದರೂ ಕೊಡಬೇಕು ಅಂತೇಳಿ ಮನವಿ ಸಲ್ಲಿಸುವಂಥ ಕೆಲಸ ಮಾಡಿದ್ವಿ.